ಕೊಟ್ಟಿಲ್ಲ. ಅವರು ನನ್ನ ವರದಿ ಕೇಳಿದ್ದಾರೆ. 4ನೇ ತಾರೀಕು ಮೀಟಿಂಗ್ ಇದೆ. ಯಾವ ಸಚಿವರ ಬಗ್ಗೆ ನಾವು ಮಾಡಿ ಬಿಡಿ ಅಂತ ಏನು ಮಾತಾಡಿಲ್ಲ. ನಾವು ಕೆಲವು ಮಿನಿಸ್ಟರ್ಸ್ಗೆ ಇನ್ಚಾರ್ಜ್ ಹಾಕಿದ್ದೆ, ಅವರೆಲ್ಲ ಕೆಲವರೆಲ್ಲ ರಿಪೋರ್ಟ್ಗಳು ಕೊಟ್ಟಿದ್ದಾರೆ. 4ನೇ ತಾರೀಕು ನಾನು ಸಿದ್ದರಾಮಯ್ಯನವ್ರನ್ನ ನನ್ನ ಡೆಲ್ಲಿಯವ್ರು ಕರೆದಿದ್ದಾರೆ. ನಾವಿಬ್ಬರು ಹೋಗ್ತಾ ಇದ್ದೀವಿ. ಹೋಗಿ ಅಲ್ಲೇನೋ ಒಂದು ಗೈಡ್ಲೈನ್ ಫೈನಲೈಸ್ ಮಾಡ್ತಾರೋ ಆ ಗೈಡ್ಲೈನ್ ಪ್ರಕಾರ ನಾವೆಲ್ಲ ಕೆಲಸ ಮಾಡಬೇಕಾಗ್ತದೆ. ಈಗ ಅವೆಲ್ಲ ನೀವು ಯಾವುದೋ ಒಂದು ಮಾಧ್ಯಮದಲ್ಲಿ ಬಂದಿದೆ, ಅದೆಲ್ಲ ಸುಳ್ಳದು. ಮಾಧ್ಯಮದಲ್ಲಿ ಬಂದಿರೋದೆಲ್ಲ ಸುಳ್ಳು. ನಾವು ಯಾವ ಸಚಿವರ ಬಗ್ಗೆನೂ ಮಾತಾಡದೆ ಪಾರ್ಟಿ ಅಲ್ಟಿಮೇಟ್ಲಿ ಪಾರ್ಟಿ ಏನು ಹೇಳ್ತಾರೆ ಎಲ್ಲರೂ ಕೇಳ್ತಾರೆ. ಈಗ ಯಾವುದೂ ಆ ಪ್ರಪೋಸಲ್ ಏನಿದೆ ಅದನ್ನು ನಾನು ಅವರು ಗೌಪ್ಯವಾದಂಥ ಕೆಲವು ಲೆಟರ್ಸು ಕೊಟ್ಟಿದ್ದಾರೆ, ನನಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. 10ನೇ ತಾರೀಕು ನಾನು ಮೀಟಿಂಗ್ ಕರೆದಿದ್ದೀನಿ. ಬೆಳಗ್ಗೆ ಎಲ್ಲ ನಮ್ಮ MLAs defeated candidates ಕೆಲವ್ರನ್ನ, ಮಧ್ಯಾಹ್ನ ಕೆಲವ್ರನ್ನ ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷಗಳನ್ನ ಕರೆದಿದ್ದೀನಿ. 2 ತಂಡ ಮೀಟಿಂಗ್ ಕರೆದಿದ್ದೀನಿ. ಆ ಮೀಟಿಂಗಲ್ಲಿ ಚೀಫ್ ಮಿನಿಸ್ಟ್ರು ಪಾರ್ಟಿಸಿಪೇಟ್ ಮಾಡ್ತಾರೆ ಮತ್ತು ನಮ್ಮ ಡೈಲಿ ಲೀಡರ್ಸು ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಆಗ ಏನು ಮಾಡಬೇಕು, ಸ್ಟ್ರಾಟಜಿ ಏನು ಹೇಳಬೇಕು ಅಂತ ನಾವೆಲ್ಲ ಹೇಳಿ ಕಳಿಸ್ತೀವಿ.
ಸರ್, ಸಚಿವರುಗಳು ಕೂಡ ಕಾರ್ಯಕರ್ತರೇ ಅಲ್ವಾ ಸರ್? ಪಕ್ಷಕ್ಕೆ ಅನಿವಾರ್ಯ ಆದರೆ, ಪಕ್ಷದ ಗೆಲುವಿಗೆ ಅನಿವಾರ್ಯ ಆದರೆ.
ಪಾರ್ಟಿ ಅವ್ರೇನು ನಮ್ಮ ಮಿನಿಸ್ಟರ್ಸ್ಗೆ ನಾವು ಈ ಜವಾಬ್ದಾರಿ ವಹಿಸಿದ್ದೀವಿ, ಅವ್ರು report ಕೊಡ್ತಾರೆ. ಕೆಲವು ಸಂದರ್ಭದಲ್ಲಿ politics ಲ್ಲಿ ಏನು ಬೇಕಾದ್ರೂ ಸಾಧ್ಯ ಅಲ್ಲ, ಯಾರು ಬೇಕಾದ್ರೂ ಕೆಲವು ನಿಲ್ಲಬೇಕಾದಂಥ ಪರಿಸ್ಥಿತಿ ಬರಬಹುದು, ಬರದೇ ಇರಬಹುದು. ನೋಡೋಣ, ಪಾರ್ಟಿ ಏನು ತೀರ್ಮಾನ ಮಾಡ್ತಾರೆ.